ನಾವು ಉತ್ತರ ಕರ್ನಾಟಕ ಜನ ನೋಡಿ, ನಾಲ್ಕು ಜನ ಇದೀವಿ.
ಹಾ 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 ಹಾ
ಒಂದ್ ವೇಳೆ ಗಿಲ್ಲಿ ಗೆಲ್ಲಿಲ್ಲ ಅಂದ್ರ ಅವ್ರು ಎಷ್ಟಾದ್ರೂ ಕಾಲು ಎಳಿಲಿ, ಬೇರೆ ಬೇರೆ ಎಲ್ಲ ಕಾಲು ಎಳಿತಾರ ಎಳಿಲಿ. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಮ್ಮ ಕರ್ನಾಟಕ ಉತ್ತರ ಕರ್ನಾಟಕ ಫುಲ್ ಜನ ಗಿಲ್ಲಿಗೆ ಸಪೋರ್ಟ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ವಿನ್ ಆಗೋದು. ಎಲ್ಲರೂ ಒಳ್ಳೆ ಅಭಿಪ್ರಾಯಕ್ಕೆ ಗಿಲ್ಲಿಗೆ ವೋಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ಮಾಳು ಹೇಳಿದ್ರು ಇಲ್ಲ ಉತ್ತರ ಕರ್ನಾಟಕದವ್ರು ನನಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ, ಬೇರೆ ಸಪೋರ್ಟ್ ಮಾಡಲ್ಲ ಅಂತ.
ಅಣ್ಣ, ಅವ್ರು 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 ಏನ್ ಬೇಕಾದ್ರೆ ಹೇಳ್ತಾರೆ, ನಮ್ ಜನ ಪ್ರೀತಿ ಮಾಡ್ತಾರೆ, ನಮ್ಗೆ ಗೊತ್ತಷ್ಟೇ.
ಹೌದು.
ಈಗ ನೀವು ಹೇಳ್ತೀರಾ, ಅವ್ರು ಹೇಳ್ತಾರೆ.
ಹಾ
ಉತ್ತರ ಕನ್ನಡದಲ್ಲಿ ಆಲ್ಮೋಸ್ಟ್ ಜನ ಎಲ್ಲ ಗಿಲ್ಲಿಗೆ ಇಷ್ಟಪಡ್ತಾರೆ. ಯಾಕಂದ್ರೆ ಅವ್ನ್ ಮಾಡಿರೋ ಕಾಮಿಡಿ ಆಗಿರ್ಬೋದು, ಅವ್ರು ಅವ್ನ್ ಕೊಡ್ತಿರೋ ಕಂಟೆಂಟ್ ಆಗ್ಬೋದು, ಯಾವುದೇ ತರ. ಇವಾಗ ನಾವು ಬೆಳಿತಿದ್ದೆ ಅಂದ್ರೆ ತುಳಿಯೋ ಕರೀತಾರೆ, ತುಳಿಯೋರ್ ತುಳಿತಾ ಇರ್ಲಿ, ಅವ್ನು ಬೆಳೆಯೋರ್ ಬೆಳೀತಾ ಇರ್ತಾನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಗಿಲ್ಲಿ.
Thank you sir. ಈ ಸರಿ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ ಅಣ್ಣ,
ಓಕೆ, ಯಾವ ತರ ಇದೆ ಅಂತೀರಾ ಈ ಸರಿ ಸೀಸನ್?
ಸೂಪರ್ ಅಣ್ಣ.
ಸೂಪರ್. ಓಕೆ, ನಿಮ್ ಫೇವ್ರೇಟ್ ಯಾರು ಸರ್ ಈ ಸರಿ?
ಗಿಲ್ಲಿ ಅಣ್ಣ.
ಗಿಲ್ಲಿ.
ಹಾ ಅಣ್ಣ.
ಚೆನ್ನಾಗಿ ಆಡ್ತಿದಾರ ಅಂತೀರಾ ಹೇಗೆ ಸರ್?
ಏ ಸೂಪರ್ ಅಣ್ಣ, ನಮ್ಮ ಉತ್ತರ ಕರ್ನಾಟಕದ ಹುಡುಗ ಬೆಳಿಬೇಕು, ಬೆಳೆಸಿ.
ಹಾ, ಅಂದ್ರೆ
ನಾವೆಲ್ಲ ಬಾಗಲಕೋಟೆ, ನಮ್ ನಮ್ದೆಲ್ಲ ಬಾಗಲಕೋಟೆ ಅಣ್ಣ.
ಓಕೆ, ಅಂದ್ರೆ ತುಂಬಾ ಚೆನ್ನಾಗಿ ಆಡ್ತಿದಾರ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಓ ಅಣ್ಣ ಸೂಪರ್.
ಓಕೆ, ಅವ್ರ ಜೊತೆ ಕಾವ್ಯ ಇರ್ತಾರಲ್ಲ, ಏನಂತೀರಾ?
ಏ ಅದು ಸೂಪರ್ ಅಣ್ಣ.
ಒಳ್ಳೆ ಜೋಡಿ ಅಂತೀರಾ?
ಗೆದ್ರೆ ಗೆಲ್ಬೇಕು ನಮ್ಮ ಇವರು ಅಶ್ವಿನಿ ಗೌಡ, ಇಲ್ಲ ಅಂದ್ರೆ ಗಿಲ್ಲಿ.
ಹಾ. ಗಿಲ್ಲಿ.
ಯಾಕಂದ್ರೆ ಅಶ್ವಿನಿ ಗೌಡ ಅವರು ರಕ್ಷಣಾ ವೇದಿಕೆ ಇದ್ರೊಳಗಿದ್ದು, ನಾನು ರಕ್ಷಣಾ ವೇದಿಕೆ ಅಧ್ಯಕ್ಷ ಅಣ್ಣ ಗುಡ್ರಘಟಕ.
ಓಕೆ,
ಮೇಡಮ್ ಗೆಲ್ಬೇಕು ಇಲ್ಲ ಗಿಲ್ಲಿ ಗೆಲ್ಬೇಕು, ಇಬ್ರೇ.
ಇಬ್ರೇ. ಓಕೆ ಸರ್, ನಿಮಗೆ?
ಸರ್, ಬಿಗ್ ಬಾಸ್ ಈ ಸೀಸನ್ ಟ್ವೆಲ್ ಇಷ್ಟೇ ಚೆನ್ನಾಗಿ ನಡೀತಾ ಇದೆ.
ಹಾ.
ಅದರಲ್ಲಿ ಗಿಲ್ಲಿ ಕಾವ್ಯ ಜೋಡಿ ಅಂತೂ ತುಂಬಾ ಸೂಪರ್ ಆಗಿದೆ.
ಓಕೆ,
ಆದರೆ ಈ ಸತಿ ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ ಗಿಲ್ಲಿ ಅವರು ಈ ಬಾರಿ ಗೆಲ್ಲಬೇಕು ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸಹಿತವಾಗಿ ಅವರಿಗೆ ವೋಟ್ ಮಾಡಿ ಅಂತಲೂ ಸಹಿತವಾಗಿ ಕೇಳ್ಕೊತೀನಿ.
thank you sir. Bigg Boss ನೋಡ್ತೀರಾ?
ಹಾ ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ.
ಹಾ.
ಯಾಕೆ ಗಿಲ್ಲಿ?
ಗಿಲ್ಲಿ ತುಂಬಾ ಚೆನ್ನಾಗ್ ಆಡ್ತಾನೆ, ಎಲ್ರು ಕಾಮಿಡಿ ಮಾಡ್ತಾನೆ.
ತುಂಬಾ ಕಷ್ಟದಿಂದ ಬಂದವನು, ನೆಗೆಸ್ತಾನೆ.
ಹಾ.
ಅವನ ಎಷ್ಟಾಗುತ್ತೆ ಅಷ್ಟೆಲ್ಲ ಮಾಡ್ತಾನೆ, ಅದ್ರ ಮೇಲೇನು ಅವ್ನು ಮಾಡ್ತಾನೆ. ರೈತರಿಗೆಲ್ಲ ಸ್ವಲ್ಪ ಸಹಾಯ ಮಾಡ್ತಾನೆ.
ಸರ್, ಈ ಕಡೆ ಬನ್ರಿ ಸ್ವಲ್ಪ.
ಹಾ ಹೇಳಿ.
ಕಾವ್ಯ ತುಂಬಾ ಡ್ರಾ ಮಾಡ್ತಾಳೆ ಸರ್.
ಹಾ.
ಬರೀ ಗಿಲ್ಲಿ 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 ಹತ್ರನೇ ಹೋಗ್ತಾಳೆ ಸರ್. ನನ್ನ ಸೈಕ್ ಮಾಡ್ತಾಳೆ, ನೋಡಕ್ಕೆ ಮನ್ಸ್ ಬರಲ್ಲ ಕಾವ್ಯ ನೋಡ್ಬಿಟ್ರೆ. ಹಾ,
ಹೇಳಿ ಬ್ರೋ.
ಅದೇ ಗಿಲ್ಲಿ ಚೆನ್ನಾಗ್ ಆಡ್ತಾನೆ, ಗಿಲ್ಲಿನೇ ವಿನ್ ಈ ಸಲಿ.
ಗಿಲ್ಲಿನೇ ವಿನ್.
ಈ ಸತಿ ಅಂತೂ ಪಕ್ಕ ಔಟ್ ಫಾರ್ ಗಿಲ್ಲಿ.
ಗಿಲ್ಲಿ.
ಹಾ.
ಹಾ ಸರ್.
ಯಾರು ಚೆನ್ನಾಗ್ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡ ಸುಮ್ನೆ ಅರ್ಸ್ತಾಳೆ, ಜಗಳ ಆಡ್ತಾಳೆ ಅಷ್ಟೇ ಅಶ್ವಿನಿ ಗೌಡ.
ಯಾಕೆ?
ಅಶ್ವಿನಿ ನೋಡ್ರೇನೆ ಆಗಲ್ಲ ನಂಗೆ, ಎರಡ್ ದಿವ್ಸ ನಿದ್ದೆನೆ ಬರಲ್ಲ ಸರ್ ಅವ್ಳ ಮಕ ನೋಡಿದ್ರೆ.
ಯಾಕೆ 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 ಯಾಕೆ
ತುಂಬಾ ಜಗಳ ಆಡ್ತಾಳೆ ಅಶ್ವಿನಿ ಗೌಡ ಯಾವಾಗ್ಲೂ, ಅದಕ್ಕೇನೆ.
ಅದಕ್ಕೆ?
ಗಿಲ್ಲಿ ಹಾ ಹಾ ಅದಕ್ಕೋಸ್ಕರನೇ.
ನಮ್ ಬಾಸ್ ಗಿಲ್ಲಿನೇ ಜಗಳ ಹತ್ರ ಹೋಗ್ತಾಳೆ.
ಓಕೆ, ಈಗ ಯಾರು ಚೆನ್ನಾಗ್ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಆ, ಅಶ್ವಿನಿ ಸರ್.
ಅಶ್ವಿನಿ ಅವಳೇ ಇಷ್ಟ ಆಗಲ್ಲ.
ಹಾ.
ಹಂಗೆ ಸ್ಪಂದನ.
ಸ್ಪಂದನ. ರಾಶಿಕಾ ಬಗ್ಗೆ ಏನಂತೀರಾ?
ರಾಶಿಕಾ ಇವಾಗ
ರಾಶಿಕಂತೂ ಆಟ ಆಡಕ್ಕೆ ಬರಲ್ಲ.
ಹಾ,
ಸೂರಜ್ ಇಲ್ವಲ್ಲ, ಅದಕ್ಕೆ ಒಬ್ಳೇ ಆಗ್ಬಿಟ್ಟವಳು ಇವಾಗ.
ಒಬ್ಳೇ ಆಗ್ಬಿಟ್ಟಿದ್ದಾಳೆ.
ಹಾ.
ಓಕೆ, ಸ್ಪಂದನ ಬಗ್ಗೆ?
ಆಮೇಲೆ ಸೂರಜ್ ಬುಡಕೆ ಹೋಗ್ತಿದ್ಲು.
ಹಾ ಬ್ರೋ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಈ ಸೀಸನ್ ಗಿಲ್ಲಿ ಆಗ್ತಾರಂತ ಅನಿಸ್ತದೆ ಸರ್.
ಗಿಲ್ಲಿ. ಯಾಕೆ?
ಅಶ್ವಿನ್ ಯಾಕಂದ್ರೆ ಚೆನ್ನಾಗಿ ಆಡ್ತಾವ್ರೆ, ಚೆನ್ನಾಗಿ ಆಡ್ತಾನೆ. ಇನ್ನೊಂದು ನೋಡೋ ಆಟ ಚೆನ್ನಾಗಿ ಆಡ್ತಾನೆ. ಯಾವುದೇ ಆದ್ರೂನು ಒಂಥರ ಇದ್ ಮಾಡಲ್ಲ, ಯಾರೂನು ಹಿಂದೆ ಮುಂದೆ ನೋಡಲ್ಲ, ಇವ್ರನ್ನೇ ಆಯ್ಕೆ ಮಾಡ್ಬೇಕು ಅಂತಾನು ಮನ್ಸಲ್ಲಿ ಇಟ್ಕೊಳ್ಳಲ್ಲ. ಯಾಕಂತ ಕೇಳು, ಆ ಇಷ್ಟ ದಿನ ಅವ್ರ ಇವ್ರನ್ನ ಹಾಕೊಂಡು ಚೆನ್ನಾಗಿ ಆಟ ಆಡ್ತಾ ಇದ್ದ, ಅವ್ರನ್ನ ಅಳಿಸ್ಬೇಕಂತ ಎಷ್ಟು ಪ್ರಯತ್ನ ಮಾಡ್ದ, ಅವ್ರನ್ನೇ ಹಾಕಂತಾನೆ ಈ ಸರ್ತಿ ಗಿಲ್ಲಿ ಆ ಅದಿದಕ್ಕೆ ಅದಿದಾಗಿ ಅಂತೇಳಿ ಈ ಸರ್ತಿ ಕ್ಯಾಪ್ಟನ್ ಅದಿದ್ ಮಾಡಿದ್ನಲ್ಲ, ಅವ್ರನ್ನೇ ಹಾಕಂತಾನಂತ ಕಾತರದಿಂದ ಕಾಯ್ತಾ ಇದ್ವಿ. ಅಶ್ವಿನಿ ಗೌಡ ಇವ್ರನ್ನ ಹಾಕಣ್ಣಲ್ಲ, ನಾವ್ ಒಂಥರ ಸಾಕಾಗ್ಬಿಟ್ವಿ, ಅವ್ರನ್ನೇ ಹಾಕಂತಾನ ಅಂತ ಅತಿ ಅದಿದ್ರಲ್ಲಿ ಇದ್ವಿ ನಾವು. ಏನ್ ಸಡನ್ ಆಗಿ ಅವ್ರನ್ನ ಹಾಕೊಂಡ್ಬಿಟ್ನಲ್ಲ ಅಂತ ಒಂಥರ ನೋಡ್ತಾ ಇದ್ವಿ, ಅವರೇ ಗೆಲ್ಬೋದು ಅಂತ ಅನಿಸುತ್ತೆ.
ಓಕೆ, ಗಿಲ್ಲಿನೇ ಗೆಲ್ಬೋದು.
ಹ್ಞೂ ಸರ್.
Kannada bigg boss ನೋಡ್ತೀರಾ?
ಹಾ, ನಾನು ನೋಡ್ತೀನಿ.
ಓಕೆ, ವಿನ್ನರ್ ಯಾರು ಆಗ್ಬೇಕು, ರನ್ನರ್ ಯಾರು ಆಗ್ಬೇಕು ಈ ಸೀಸನ್?
ಗಿಲ್ಲಿ ರನ್ನರ್ ವಿನ್ನರ್ ಆಗ್ಬೇಕಣ್ಣ, ಧ್ರುವಂತು ರನ್ನರ್ ಆಗ್ಬೇಕಣ್ಣ.
ಧ್ರುವಂತ್.
ಹಾ.
ಹೇಗೆ ಆಡ್ತಾರಂತೀರ ಅವರು?
ಧ್ರುವಂತು ಚೆನ್ನಾಗಿ ಆಡ್ತಾನೆ, ಗಿಲ್ಲಿ ಅಂದ್ರೆ ಸಖತ್ತಾಗಿ ಆಡ್ತಾ ಇದ್ದಾನೆ.
ಸಖತ್ತಾಗಿ ಆಡ್ತಾರಾ?
ಹಾ.
Thank you ma'am. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು, ರನ್ನರ್ ಯಾರು ಆಗ್ಬೇಕು?
ಈ ಸೀಸನ್ ಅಲ್ಲಿ ಗಿಲ್ಲಿ ವಿನ್ನರ್ ಆಗ್ಬೇಕು ಮತ್ತೆ ರನ್ನರ್ ರಘು ಹೋಗ್ಬೇಕು.
ಯಾಕೆ ವಿನ್ನರ್ ಗಿಲ್ಲಿ ಆಗ್ಬೇಕು?
ಯಾಕಂದ್ರೆ ಅವನು ತುಂಬಾ ಪುವರ್ ಇಂದ ಬಂದಿದ್ದಾನೆ. ಸೊ ಅವನು ಗೆದ್ದಿದ್ರೆ ಅವ್ನಿಗೆ ಇಂಪ್ರೂವ್ ಆಗುತ್ತೆ, ಮತ್ತೆ ಏನಾದ್ರು ಇದ್ರೆ ಡೈರೆಕ್ಟ್ ಆಗಿ ಹೇಳ್ತಾನೆ, ಅದಕ್ಕೆ.
ಓಕೆ, ರನ್ನರ್ ಯಾಕೆ ಆಗ್ಬೇಕು ಅಂತ ರಘು?
ರಘು ಅಂದ್ರೆ ಎಲ್ಲಾ ಟಾಸ್ಕ್ ಅವ್ನು ಚೆನ್ನಾಗಿ ಆಡ್ತಾನೆ, ಸೊ ಅವನಾಗ್ಲಿ ಅಂತ.
ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಸ್ಪಂದನ ಚೆನ್ನಾಗಿ ಆಡಲ್ಲ, ಲೈಕ್ she ಅವಳಿದ್ರು ಇಲ್ಲ ಅಂದ್ರು ಒಂದೇ ತರ ಇರ್ತಾರೆ, ಸೊ ಅವಳು ಹೋಗ್ಲಿ ಅಂತ.
ಇಷ್ಟ ಆಗಲ್ಲ?
ಇಲ್ಲ.
ಓಕೆ, ಧನುಷ್ ಇದ್ದಾರೆ, ಅವ್ರ ಬಗ್ಗೆ ಏನಂತೀರಾ?
ಧನುಷ್ ಎಲ್ಲದ್ರಲ್ಲೂ ಪರ್ಫೆಕ್ಟ್.
ಪರ್ಫೆಕ್ಟ್. ರಾಶಿಕಾ ಇದ್ದಾರೆ.
ರಾಶಿಕಾ ಟಾಸ್ಕ್ ಚೆನ್ನಾಗಿ ಆಡ್ತಾಳೆ, ಸೊ ಅವಳು ಸೆಕೆಂಡ್ ರನ್ನರ್ ಅಪ್ ಆದ್ರೂ ಫೈನ್.
ಅಶ್ವಿನಿ ಗೌಡ?
ಅಶ್ವಿನಿ ಅವಳು ಯಾವಾಗ ಜಗಳ ಮಾಡ್ಕೊಂಡೇ ಇರ್ತಾಳೆ.
ಓಕೆ.
ಅಷ್ಟೇ.
Okay, thank you.
Thank you.
Ma'am, ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ನಂಗೂ ಗಿಲ್ಲಿನೇ ಇಷ್ಟ.
ಯಾಕೆ ಗಿಲ್ಲಿ ಇಷ್ಟ?
ಗಿಲ್ಲಿ ಎಲ್ಲಾದ್ರಲ್ಲೂ ಒಂಥರ ಕಾಮಿಡಿ ಮಾಡೋದ್ರಲ್ಲೇ ತುಂಬಾ ಇಷ್ಟ ಆಗುತ್ತೆ, ಸೊ ಅದಕ್ಕೆ ಗಿಲ್ಲಿ ಇಷ್ಟ.
ಓಕೆ, ಅಂದ್ರೆ ಅವ್ರ ಕಾಮಿಡಿ ಇಷ್ಟ ಆಗುತ್ತಾ?
ಫುಲ್.
ಓಕೆ ಓಕೆ ಯಾರು ಈ ವಾರ ಬಿಗ್ ಬಾಸ್ ಇಂದ ಹೋಗ್ಬೇಕು?
ಸ್ಪಂದನ.
ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡಲ್ಲ, ಡಿ ಬಾಸ್ ಅಭಿಮಾನಿಗಳು ಬಿಗ್ ಬಾಸ್ ನೋಡ್ತೀವಿ.
ಹಾ.
ಬಟ್ ನೋಡೋದು ಮಾತ್ರ ಗಿಲ್ಲಿ ಸಂಬಂಧ ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಅಂದ್ರೆ
ಗಿಲ್ಲಿ ಕಾವ್ಯ ಲವ್ ಸ್ಟೋರಿ ಚೆನ್ನಾಗಿದೆ.
ಅಷ್ಟೇ. ಹೇಳಿ ಹೇಳಿ.
ಸಕ್ಕತ್ತಾಗಿದೆ. ಗಿಲ್ಲಿ ಗೆದ್ದೆ ಬರ್ಬೇಕು, ಬರ್ಲೇಬೇಕು. ಗದ್- ಬರ್ತಾನಿಲ್ಲ, ಬಂದೇ ಬರ್ತಾನೆ Gilli. Okay.
Thank you.
D boss ಬಂದ್ರೆ ನಮ್ಮ ಬೆಂಕಿ ತಿಳ್ಕೊಳ್ಳಿ, ಡಿ ಬಾಸ್ ಬಂದ್ರೆ ನಮ್ಮ ಎಲ್ಲ ಸುಟ್ಟಾಕ್ತಿವಿ ಅಷ್ಟೇ ನಮ್ದು.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ.
ಆಗ್ಬೇಕಲ್ಲ, ಆಗ್ತಾರೆ.
ಆಗ್ತಾರೆ.
ಹಾ.
ಅಂದ್ರೆ ಅಷ್ಟೊಂದ್ ಚೆನ್ನಾಗಿ ಆಟ ಆಡ್ತಾ ಆಟ ಆಡ್ತಿದಾರ ಅಂತೀರಾ?
ಹಾ.
ಅವರೇ?
ಹಾ.
ಎಲ್ಲರಿಗಿಂತ ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮನೆ ಹೋಗಿದ್ದಾರೆ. ಅವ್ನು ಇನ್ನು ಒಂದ್ ಫುಲ್ ಹೋಗಿ ಆಟ ಆಡ್ತಿದ್ದಾನೆ. ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮನೆ ಹೋಗಿದ್ದಾರೆ ಆಲ್ರೆಡಿ.
ಓಕೆ, ಈಗ ಟಾಪ್ ಟು ಅಲ್ಲಿ ಯಾರ್ಯಾರು ಬರ್ಬೋದು?
ಟಾಪ್ ಟು ಅಲ್ಲ.
ಗಿಲ್ಲಿ, ರಕ್ಷಿತಾ.
ಗಿಲ್ಲಿ, ರಕ್ಷಿತಾ. ರಕ್ಷಿತಾ ಈಗ ಆಟ ಆಡ್ತಿದ್ದಾರೆ?
ರಕ್ಷಿತಾ ಆಡ್ತಾ ಇಲ್ಲ.
ಆಡ್ತಾ ಇಲ್ಲ.
ನಮ್ಮ ಹೆಸರು ಕಿರಣ್ ಪಾಟೀಲ್ ಅಂತ.
ಹಾ.
ನಮ್ಮೂರು ಹಾವೇರಿ, ಉತ್ತರ ಕನ್ನಡ ಹೆಬ್ಬಾಗಿಲು. ನಾವು ಹೇಳ್ಬೇಕಾದ ವಿಚಾರ ಏನಂದ್ರೆ ಕಬ್ಬು ಸಚಿನ್ ಅವರ ಬಗ್ಗೆ. ಅವರು ಬಿಗ್ ಬಾಸ್ ಹೋಗುವಂತ ನಮ್ಮ ಅಭಿಪ್ರಾಯ ಯಾಕಪ್ಪ ಅಂತಂದು ಕೇಳ್ರಿ, ನಾವು ಹೇಳ್ತೀವಿ.
ಯಾಕೆ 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 ಹೋಗ್ಬೇಕು ಅವರು?
ಯಾಕಪ್ಪ ಅಂತಂದ್ರೆ ಅವರು ಒಂದು ಮುನ್ನೂರಿಂದ ಮುನ್ನೂರೈವತ್ತು ಹೋಮ ಎಲ್ಲ ಕಳಿಸ್ಕೊಡ್ತಾರೆ ಬಡವ್ರ ಬಗ್ಗರಿಗೆ ಎಲ್ಲ ಮಾಡಿದ್ದಾರೆ.
ಹಾ.
ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಹೇಳಕ್ ಆಗಲ್ಲ, ಅಷ್ಟೆಲ್ಲ ಮಾಡಿದ್ದಾರೆ. ಯಾರಿಗೆಲ್ಲ ಬಡವ್ರ ಬಗ್ಗರಿಗೆ ಯಾವ ತರ ಮಾಡಿದ್ದಾರೆ, ಯಾವ ತರ ಇಲ್ಲ, ಅದನ್ನು ನಾವೆಲ್ಲ ಸೂಚನೆ ಹೇಳಕ್ಕಾಗಲ್ಲ.
ಸುದೀಪ್ ಸರ್ ಒಂದ್ ಚಾನ್ಸ್ ಕೊಡ್ಬೇಕು Bigg Boss.
ಹಾ, ಸುದೀಪ್ ಸರ್ ನಮ್ಗೆ ಒಂದ್ ಚಾನ್ಸ್ ಕೊಡ್ಬೇಕು ನಮ್ಮ ಕಬ್ಬು ಸಚಿನ್ ಅವ್ರಿಗೆ. ಯಾಕಪ್ಪ ಅಂದ್ರೆ ಅವರು ಇಲ್ಲೇ ಮಾಡಿದಾರಪ್ಪ, ಇದೇ ಊರಲ್ಲಿ ಮಾಡಿದಾರಪ್ಪ, ಎಲ್ಲಿ ಮಾಡಿದಾರಪ್ಪ ಯಾರಿಗೂ ಹೇಳಕ್ ಆಗಲ್ಲ. ಯಾಕಪ್ಪ ಅಂದ್ರೆ ಅವರು ಈ ಕಣ್ಣಲ್ಲಿ ನೋಡ್ತಾರೆ, ಈ ಕಣ್ಣಲ್ಲಿ ಬಿಡ್ತಾರೆ. ಅವ್ರಿಗೆ ನಾ ಇಲ್ಲೇ ಮಾಡಿದ್ರಪ್ಪ ಯಾರು ಹೇಳಲ್ಲ. ಹೇಳ್ಕೊಂತ ವ್ಯಕ್ತಿನ ಅಲ್ಲಿ ಅವ್ರು ಕಬ್ಬು ಸಚಿನ್ ಅವರು.
ಓಕೆ.
ಅವ್ರ ಬಗ್ಗೆ ನಾವು ಹೇಳ್ತೀವಿ ಸರ್. ಅವರಪ್ಪ ಅಪ್ಪ ನಮ್ಮ ಸಚಿನ್ ಸಚಿನ್ ಅವ್ರ ಬಗ್ಗೆ ನಾವು ನಾಲ್ಕು ಮಾತು ಹೇಳ್ಬೇಕಂದ್ರೆ ಏನ್ ಸರ್ ಅವ್ರ ಬಗ್ಗೆ ಹೇಳಕ್ ಆಗಲ್ಲ, ಹೇಳಕ್ ಟೈಮ್ ಸಾಲಲ್ಲ.
ಹ್ಮ್.
ಒಂದ್ ಒಂದ್ ಚಾನ್ಸ್ ಕೊಡ್ಬೇಕು ಸರ್.
ನೆಕ್ಸ್ಟ್ ಟೈಮ್ ಒಂದ್ ಚಾನ್ಸ್ ಕೊಡ್ಲಿ ಸುದೀಪ್ ಸರ್ ಅಂತ ನಾವು ಈ ಸ- ಈ ಸನ್ನಿವೇಶದಲ್ಲಿ ಹೇಳ್ತೇವೆ.
ಸುದೀಪ್ ಸರ್ ನಮ್ಗೆ ಒಂದ್ ಚಾನ್ಸ್ ಕೊಡ್ಬೇಕು,
ಹೇಳಿ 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 ಸರ್.
ನೆಕ್ಸ್ಟ್ ಟೈಮ್ ಅವ್ರಿಗೆ ಸಚಿನ್ ಕಪೂರ್ ಅವ್ರಿಗೆ ಒಂದ್ ಚಾನ್ಸ್ ಕೊಡ್ಬೇಕು ಬಿಗ್ ಬಾಸ್ ಒಳಗ ಸುದೀಪ್ ಸರ್.
ಅವ್ರಿಗೆ ಒಂದ್ ಚಾನ್ಸ್ ಕೊಡ್ಬೇಕು, ಒಂದ್ ಚಾನ್ಸ್ ಕೊಡ್ಬೇಕು.
ಒಂದ್ ಈ ಸನ್ನಿವೇಶದೊಳಗೆ ನಾವು ಹೇಳ್ತೇವೆ.
Thank you.
ಅವ್ರು ಬಡವ್ರ ಬಗ್ಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದಾರಲ್ಲ, ಅದು ನಮ್ಗೆ ಖುಷಿ ಅನಿಸುತ್ತೆ.
ಹಾ.
ಯಾಕಪ್ಪ ಅಂದ್ರೆ ಪಾಪ ಅವ್ರ ಮನೇಲಿ ಅವರು ದುಡಿಯೋರು ಒಬ್ರೆ, ಮಕ್ಕಳು ಹೆಂಡ್ರು ಎಲ್ಲ ಸಾಕ್ಬೇಕಲ್ಲಪ್ಪ. ಅವ್ರ ಅವ್ರಿಗೋಸ್ಕರ ಮಳೆ ಬರ್ಲಿ ಏನೇ ಬರ್ಲಿ ಅವ್ರೆಲ್ಲಾರನು ಬಡವ್ರ ಬಗ್ಗರೆಲ್ಲಾರನು ಅವರು ಒಂದು ಇದು ಮಾಡಿ ಅವ್ರ ಒಂದು ಗೂಡಿ ಸೇರಿಸಿದ್ದಾರೆ ನಮ್ ಕಬ್ಬೂರ್ ಸಚಿನ್ ಅವರು. ಅವ್ರು ಇಲ್ಲೇ ಅವ್ರು ಇಲ್ಲೇ ಮುನ್ನೂರೈವತ್ತು ಮನೆ ಕಟ್ಸಿದಂತ ಯಾರು ಹೇಳಕ್ ಆಗಲ್ಲ, ನಾವು ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರು ಹೇಳೋ ಪೊಸಿಷನ್ ಇಲ್ಲ. ಬೇಡಪ್ಪ, ಈ ಕೈ ಈ ಕೈಲಿ ಮಾಡಿದ್ದು ಈ ಕೈಗೆ ಕಾಣಬಾರ್ದು, ಆ ತರ ಅವ್ರು ಮಾಡಿದ್ದಾರೆ. ಯಾರು? ನಮ್ ಸಚಿನ್ ಸರ್. ಇದ್ರ ಮೇಲೆ ನಾವ್ ಏನ್ ಹೇಳಕ್ಕಲ್ಲ sir.
Thank you.
Next time ನಮ್ ಸಚಿನ್ ಸರ್ ಬರ್ಬೇಕು.
Thank you.
Okay sir.
Kannada Bigg Boss ನೋಡ್ತೀರಾ?
ಹಾ, ನೋಡಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಈ ಸಾರಿ ನನ್ ನನಗೆ ರಘು ಇಲ್ಲ ರಕ್ಷಿತಾ ಆಗ್ಬೇಕು.
ರಘು ಇಲ್ಲ ರಕ್ಷಿತಾ.
ಹೌದು.
ಅವು ಇಬ್ರು ಯಾಕೆ ಇಷ್ಟ ಆಗ್ತಾರ ಅಂತ?
ಆ, ರಘು ಅಣ್ಣ ಎಲ್- ಎಲ್ಲರೂ ಟ್ರೀಟ್ ಮಾಡೋ ರೀತಿನೂ ನಂಗೆ ಇಷ್ಟ ಆಗುತ್ತೆ, ಮತ್ತೆ ಅವ್ರಿಗೆ ಒಂದ್ ಮೆಚುರಿಟಿ ಇದೆ ಅವ್ರಿಗೆ, ನಂಗೆ ಅದಕ್ಕೆ ಇಷ್ಟ ಆಗುತ್ತೆ.
ಓಕೆ. ಹಾಗಾಗಿ ಅವರಿಬ್ಬರಲ್ಲಿ ಯಾರಾದ್ರೂ ಓಕೆ.
ಆ, ಯಾರಾದ್ರೂ ಓಕೆ. ರಕ್ಷಿತಾ ಅವ್ಳು ಮಾತಾಡೋ ಶೈಲಿ ಆಗ್ಲಿ, ಅವಳೆಲ್ರ ಜೊತೆ ಹೊಂದ್ಕೊಳ್ಳೋ ರೀತಿ ಆಗ್ಲಿ, ಅದೆಲ್ಲ ನಂಗೆ ಇಷ್ಟ ಆಗುತ್ತೆ.
Thank you.